ವಿಧ್ಯಾರ್ಥಿಗಳು ಪಠ್ಯೇತರ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು. ಡಾಕ್ಟರ್ ಲಿಂಗರಾಜ ಅಂಗಡಿ ಕರೆ. Independent Sangram News ಸ್ವಾಗತ. ನಮ್ಮ ಕಾಲದಲ್ಲಿ ಯಾವುದೇ ಸೌಕರ್ಯ ಇರಲಿಲ್ಲ. ಇಂದು ವಿದ್ಯಾರ್ಥಿಗಳಿಗೆ ಆಧುನಿಕ ತಂತ್ರಜ್ಞಾನ ಸೌಲಭ್ಯವಿದೆ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲಿ ವಿದ್ಯಾರ್ಥಿಗಳು ಸಕ್ರಿಯವಾಗಿ ಭಾಗವಹಿಸಬೇಕು. ಆದ್ದರಿಂದ ದೈಹಿಕ ಮತ್ತು ಮಾನಸಿಕವಾಗಿ ಮನಸ್ಸು ಸದೃಢವಾಗಿರುತ್ತದೆ ಎಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಡಾಕ್ಟರ್ ಲಿಂಗರಾಜ ಅಂಗಡಿ ಅವರು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಅವರು ಕೆಎಲ್ಇ ಸಂಸ್ಥೆಯ rls ಪ್ರೌಢಶಾಲಾ ಸಂಸತ್ತು ಮತ್ತು ಸಾಂಸ್ಕೃತಿಕ ಸಂಘಗಳ ಉದ್ಘಾಟನಾ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡಿದರು. rls ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ಸಿ ಬಿ ಕಣಬರ್ಗಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಆಡಳಿತ ಮಂಡಳಿಯ ಸದಸ್ಯರಾದ ಪಿ ವಿ ಬೆಟಗೇರಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಈ ಸಂದರ್ಭದಲ್ಲಿ S R Kadargi, B D Patil, A Z Sarkachi, ಪ್ರೌಢಶಾಲಾ ವಿಭಾಗದ ಪ್ರಧಾನಮಂತ್ರಿ ಕುಮಾರ್ ಯಶವಂತ್ ಮಂಡಲಗೇರಿ, ಪ್ರಾಥಮಿಕ ವಿಭಾಗದ ಪ್ರಧಾನಮಂತ್ರಿ ಕುಮಾರ್ ಕಿಶೋರ್ ಚೌಹಾಣ್ ಸೇರಿದಂತೆ ಶಿಕ್ಷಕರು ಮತ್ತು ಶಿಕ್ಷಕೇತರ ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಶ್ರೀ ಆರ್ ಬಿ ಬಾಣಪ್ಪನವರು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾವೇರಿ ಪಟ್ಟಣ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಬಿ ವಿ ಸಾಲಿ ವಂದಾರ್ಪಣೆಯನ್ನ ಮಾಡಿದರು. ಶ್ರೀಮತಿ ಎಸ್ ಎಸ್ ಜಂಬಗಿ ಪ್ರಾರ್ಥಿಸಿದರು. ವಿ ಎಸ್ ಪಾಟೀಲ್ ಅತಿಥಿಗಳ ಪರಿಚಯ ಮಾಡಿದರು. ಯುವರಾಜ್ ಹಳೆಮನಿ ಪ್ರಮಾಣ ವಚನ ಬೋಧಿಸಿದರು. ಡಿ ಬಿ ಬರ್ಮನ್ನವರ್ ವರದಿ ವಾಚಿಸಿದರು.
ನಾವೆಲ್ಲರೂ ಹೆಮ್ಮೆಯಿಂದ ಹೇಳಲೇಬೇಕು. ಹೀಗೆ.
ಶಾಲಾ ಸಂಸತ್ತು ಶೃಂಗಾರ ಎನ್ನುವ ಮಾತಿನ ಮೂಲಕ ಸನ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶಾಲಾ ಸಂಸತ್ತಿನ ವರದಿ ವಾಚನ. ನಾವು ನಮ್ಮ ಪ್ರಜಾಪ್ರಭುತ್ವದಲ್ಲಿ ಮುಕ್ತ ಹಾಗೂ ನ್ಯಾಯಸಮ್ಮತವಾದ ಚುನಾವಣೆ ಪ್ರಜಾಪ್ರಭುತ್ವದ ಅಡಿಗಲ್ಲಾಗಿದ್ದು, ನಮ್ಮ ಸಂವಿಧಾನದಲ್ಲಿ ಚುನಾವಣಾ ಆಯೋಗಗಳನ್ನು ಸಂವಿಧಾನಿಕ ಪ್ರಾಧಿಕಾರಗಳಾಗಿ ರಚಿಸಿದ್ದು, ಅವುಗಳಿಗೆ ಚುನಾವಣಾ ಸಂಬಂಧಿತ ಮತದಾರರ ಯಾದಿಯನ್ನು ತಯಾರಿಸುವುದು ಮತ್ತು ಚುನಾವಣೆಗಳನ್ನು ನಡೆಸುವುದು, ಮೇಲ್ವಿಚಾರಣೆ, ನಿರ್ದೇಶನ, ನಿಯಂತ್ರಣಗಳ ಹೊಣೆಗಾರಿಕೆಯನ್ನು ನೀಡಲಾಗಿದೆ. ಅಂತೆಯೇ ನಮ್ಮ ಶಾಲೆಯಲ್ಲಿಯೂ ಕೂಡ ಚುನಾವಣೆಯ ಬಗ್ಗೆ ವಿದ್ಯಾರ್ಥಿಗಳಿಗೆ ಸ್ಪಷ್ಟ ಪ ಪರಿಕಲ್ಪನೆಯನ್ನು ಮೂಡಿಸಲು ನಮ್ಮ ಪ್ರಜಾಪ್ರಭುತ್ವದ ಮಾದರಿಯ ಚುನಾವಣೆಯನ್ನು ನಡೆಸುವ ಮೂಲಕ ಭವಿಷ್ಯದ ನಾಯಕರನ್ನು, ನಾಗರಿಕರನ್ನು, ದೇಶವನ್ನು ಕಟ್ಟುವ ಒಂದು ಮುಖ್ಯ ಕಾರ್ಯ ಇದಾಗಿದೆ.
ನಾವೆಲ್ಲ ಕಲ್ತದ್ದು ಹಳ್ಳಿ ಒಳಗೆ. ನಾನು ಸಿರ್ಕೋಳದಲ್ಲಿ ಹೇಳ ಸರ್ ಪರಿಚಯ ಮಾಡಿದ್ರು, ಅಡಿ ಸಣ್ಣ ಹಳ್ಳಿ ನಮ್ದೆಲ್ಲ. ಸಿರ್ಕೋಳದಲ್ಲಿ ನಮ್ಮ ಪ್ರಾಥಮಿಕ ಶಿಕ್ಷಣ, ಮರಬ್ದೊಳಗೆ ಹೈಸ್ಕೂಲ್. ನಮ್ದು ಯಾವುದೇ ಏನು ಹಿನ್ನೆಲೆ ಇದ್ದಿಲ್ಲ. ಸಿರ್ಕೋಳಿಂದ ಮರಬಕ್ಕೆ ನಾವೆಲ್ಲ ಸೈಕಲ್ ಮೇಲೆ ಹೋಗ್ತಾ ಇದ್ವಿ.
ಅಷ್ಟೆಲ್ಲ ನಮ್ಮ ತಂದೆಯವರು ಪ್ರಾಥಮಿಕ ಶಾಲೆ ಶಿಕ್ಷಕರಿದ್ದರು. ಅವ್ರು ಮರದಾಗ ಅವ್ರ ನೌಕರಿ ಇತ್ತಲ್ಲ, ಬಟ್ ಅವ್ರಿಗೆ ಅವಾಗ ಬಸ್ಸಿನ ಅನುಕೂಲ ಇದ್ದಿಲ್ಲ. ನಮ್ಮ ತಂದೆಯವ್ರಿಗೆ ಬೆಳಿಗ್ಗೆ ನಾನು ಅವಾಗ ಏಳು ಗಂಟೆಗೆ school ಇತ್ತಲ್ಲ, ಬೆಳಿಗ್ಗೆ ಆರು ಗಂಟೆಗೆ ಎದ್ದು ನಮ್ಮ ತಂದೆಯವ್ರಿಗೆ ಬೆಳಿಗ್ಗೆ ಅಲ್ಲಿ ಮರಬ ಹೈಸ್ಕೂಲಿಗೆ ಬಿಟ್ಟು ಮತ್ತೆ ಹೊರಗೆ ವಾಪಸ್ ಹೋಗಿ ಮತ್ತೆ ಅಡುಗೆ ಕಟ್ಕೊಂಡು ಬಂದು ಹತ್ತುವರೆಗೆ ಹೈಸ್ಕೂಲ್ ಇದ್ವಿ, ಹೈಸ್ಕೂಲ್ ಬರ್ತಾಯಿದ್ವಿ. ಹೈಸ್ಕೂಲ್ ಮುಗಿಸ್ಕೊಂಡು ಮತ್ತೆ ಐದು ಗಂಟೆಗೆ ಹೋಗುವ ನಮ್ಮ ತಂದೆಯವ್ರ ಸೈಕಲ್ ಮೇಲೆ ಐದರ ಮುಂದೆ ಬಾರ್ ಮೇಲೆ ಕುಂದರ್ಸ್ಕೊಂಡು ಮುಂದೆ ಕರ್ಕೊಂಡು ಹೋಗ್ತಕ್ಕಂಥ ಒಂದು ವ್ಯವಸ್ಥೆ ಇತ್ತು. ಅಂದ್ರೆ ನಾ ಹೇಳೋ ಉದ್ದೇಶ ಅಂದರೆ ನಮ್ಗೆ ಯಾವುದೇ ಏನೂ ಅಷ್ಟು ಸೌಲಭ್ಯ ಇದ್ದಿದ್ದಿಲ್ಲ, ಬಟ್ ಏನೋ ಒಂದು ಗ್ರಾಮೀಣದ ಒಂದು ಹಾರ್ಡ್ ವರ್ಕ್ ಮಾಡಿ ಇಷ್ಟು ಬಂದಿದ್ದೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಮಕ್ಕಳಿಗೆ ನಿಮ್ಗೆ ಹಂಗಲ್ಲ, ನಿಮಗೆಲ್ಲ ನಿಮ್ಮ ಮನೆ ನಿಮ್ಮ ಕೈಯಾಗ ನಿಮಗೆಲ್ಲ ಇದೆ. ಕೈಯಾಗ ಅಂದ್ರೆ ಮೊಬೈಲ್ದೊಳಗೆ, ಅಂದ್ರೆ ಮೊಬೈಲ್ದಲ್ಲಿ ಎಲ್ಲ ನಿಮಗೆ ಸಿಗ್ತೈತೆಲ್ಲ. ಆ ಮೊಬೈಲನ್ನು ಹೇಗೆ ಬಳಕೆ ಮಾಡ್ಕೋದ್ರೆ ನಿಮ್ಮ ಒಂದು ಪಠ್ಯಕ್ಕೆ ಮಾತ್ರ ಅದನ್ನು ಬಳಕೆ ಮಾಡ್ಕೋಬೇಕು ಹೊರತಾಗಿ ತಾವೇ ಒಂದು ಕೆಟ್ಟ ಒಂದು ಉದ್ದೇಶಕ್ಕೆ ಬಳಕೆ ಮಾಡಿಕೊಳ್ಬಾರ್ದು ಅಂತಕ್ಕಂಥದ್ದು. ಯಾಕೆ ಒನ್ಸ್ ಅಪಾನ್ ಟೈಮ್ ನಾವು ಕಾಲೇಜಲ್ಲಿ ಪ್ರಿನ್ಸಿಪಾಲ್ ಇದ್ದಾಗ ನಾವೆಲ್ಲ ಮೊಬೈಲ್ ಫೋನ್ ಬ್ಯಾನ್ ಮಾಡಿದ್ವಿ, ಯಾರು ಯೂಸ್ ಮಾಡುವಂತೆ. ಬಟ್ ಅನಿವಾರ್ಯವಾಗಿ ನಮ್ಮ ಕರೋನಾ ಬಂದಂಥ ಸಂದರ್ಭದಾಗ we are insisting to use the mobile phone because we are taking class, online class ತೆಗೆದುಕೊಳ್ತಾ ಇವನ್ನ ಪ್ರಾಥಮಿಕ ಹೈಸ್ಕೂಲ್ ಎಲ್ಲರಿಗೂ ನೀವು ಕ್ಲಾಸ್ ಅಟೆಂಡ್ ಆಗಬೇಕು, ಇಲ್ಲದೇ ಇದ್ರೆ ನಿಮಗೆ you are losing the internal marks ಅಂತಕ್ಕಂಥ ಪದ್ಧತಿಯನ್ನು ಒನ್ಸ್ ಅಪಾನ್ ನಾವು ಏನು ಅಪೋಸ್ ಮಾಡಿದ್ವಿ, ಅನಿವಾರ್ಯವಾಗಿ ನಿಸರ್ಗದ ಒಂದು ಏನಿಂತ ಒಂದು ವಿಕೋಪಕ್ಕೆ ಅಥವಾ ಒಂದು ಕರೋನಾ ಸಂದರ್ಭದಾಗ ನಾವು ಮೊಬೈಲನ್ನು ಯೂಸ್ ಮಾಡಲಿಕ್ಕೆ ನಾವು ಒತ್ತಾಯ ಮಾಡಿದ್ವಿ. ಹೀಗಾಗಿ ಬಂಧುಗಳು ಯೂಸ್ ಮಾಡಬಾರ್ದಲ್ಲ, ಬಟ್ ಆ ಮೊಬೈಲನ್ನು ಭಾಳಷ್ಟು ಒಂದು ಯೋಗ್ಯವಾಗಿ ನಿಮ್ಮ ಪಠ್ಯಕ್ಕೆ ಸಮ ಒಂದು ಉಪಯೋಗವಾಗ್ತಕ್ಕಂಥ ನಿಟ್ಟಿನೊಳಗೆ ಈಗ ನೋಡಿ, ಜಸ್ಟ್ ನೀವೆಲ್ಲ ಗೂಗಲ್ದೊಳಗೆ ಕೇಳಿ ಹೋಗಿ ನೀವು ಜಸ್ಟ್ ಟೈಪ್ ಮಾಡಿದ್ರೆ ಎಲ್ಲ ಸಿಗುತ್ತಲ್ಲ. ಈಗ ಸರ್ ಹೇಳಿದಲ್ಲ ಬಾಣಪ್ಪ ಸರು, ಈ ಒಂದು ಸಂಸ್ಥೆ ಸ್ಥಾಪನೆ ಆಗಿದ್ದು ಯಾವುದೇ ರಾಜಕಾರಣಿಗಳಲ್ಲ, ಯಾವುದೇ ಬಂಡವಾಳಶಾಹಿಗಳಲ್ಲ, ಬಟ್ ಈ ಸಂಸ್ಥೆ ಸ್ಥಾಪನೆ ಆಗಿದ್ದು ಏಳು ಜನ ಸಬ್ದರ್ಶಿಗಳು, ಅದು ಏಳು ಜನ ಶಿಕ್ಷಕರಲ್ಲ ಅವರು. ಅವರೆಲ್ಲ ಹೈಸ್ಕೂಲ್ ಶಿಕ್ಷಕರಿಂದ ಈ ಒಂದು ಸಂಸ್ಥೆ ರಾಜ್ಯ, ರಾಷ್ಟ್ರ ಅಷ್ಟಲ್ಲ ಅಂತಾರಾಷ್ಟ್ರೀಯ ಮಟ್ಟದಾಗ ಬೆಳೆದಿದೆ. ಅದಕ್ಕೆಲ್ಲ ಮುಖ್ಯ ಕಾರಣ ನಮ್ಮ ಈಗಿನ ಕಾರ್ಯಾಧ್ಯಕ್ಷರಾದಂಥ ಚೇರ್ಮನ್ರಂಥ ಪ್ರಭಾಕರ್ ಕೋರೆ ಸಾಹೇಬರು. ಹೀಗಾಗಿ ನೋಡ್ರಿ ಎಲ್ಲ ಇದ್ದಾವೆ ಸರ್, ಎಲ್ಲ ಹೇಳಿದ್ರು ಆರ್ಟ್ಸು, ಕಾಮರ್ಸು, ಸೈನ್ಸು, ದಂತ, ಆಮೇಲೆ ವೈದ್ಯಕೀಯ, ತಂತ್ರಜ್ಞಾನ ಇಂಥದ್ದಿಲ್ಲ ಅನ್ನೋಂಗಿಲ್ಲ. ಎಲ್ಲ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದಂಥ ಕೀರ್ತಿ ಯಾರು ಸಲ್ಲತ್ತಪ್ಪ ಅಂದ್ರೆ ಅದು ನಮ್ಮ ಮಾನ್ಯ ಕಾರ್ಯಾಧ್ಯಕ್ಷರಂತ ಪ್ರಭಾಕರ್ ಕೋರೆ ಅವರು. ಯಾಕೆ ನಾ ಹೇಳ್ತಾ ಅಂದ್ರೆ ಏನು ಸಬ್ದರ್ಶಿಗಳು ಯಾವ ಉದ್ದೇಶ ಇಟ್ಕೊಂಡು ಈಗ ಬಡವರಿಗಾಗಿ ಶಿಕ್ಷಣವನ್ನು ಕೊಡಬೇಕು, ಅದು ವಿಶೇಷವಾಗಿ ಲಿಂಗಾಯತದ ಒಂದು ವ್ಯಕ್ತಿಗಳಿಗೆ ಒಂದು ಶಿಕ್ಷಣ ಒಂದು ಏನೋ ಅವ್ರಿಗೆ ಸಿಗ್ತಿದ್ದಿಲ್ಲ, ಆ ಒಂದು ಉದ್ದೇಶ ಇಟ್ಕೊಂಡು ಈ ಸಂಸ್ಥೆ ಸ್ಥಾಪನೆ ಮಾಡಿದ್ದಾರೆ.
ಉನ್ನತ ಶಿಕ್ಷಣವನ್ನು ಫ್ರೀಯಾಗಿ ಕೊಡ್ತಾ ಇದೆ ಇವತ್ತು ಸರ್ಕಾರ, ಮಾಡ್ತಾ ಇಲ್ಲ ಇದು. ಅಂಥ ಒಂದು ಮಹಾನ್ ಸಂಸ್ಥೆಯ ವಿದ್ಯಾರ್ಥಿಗಳು ನೀವೆಲ್ಲ. ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಎರಡು ಸಾವಿರದ ಹದಿನೈದು ಹದಿನಾರನೇ ಸಾಲಿನಲ್ಲಿ ಗೌರ್ಮೆಂಟ್ ಜೂನಿಯರ್ ಕಾಲೇಜಿನಲ್ಲಿ, ವಿಜ್ಞಾನ ಕಾಲೇಜಿನಲ್ಲಿ ಸೈನ್ಸ್ನಲ್ಲಿ ರ್ಯಾಂಕಿಂಗ್ ಬಂದು M B B S medical seat ಸಿಕ್ಕಾಗ ಆ ಸಂದರ್ಭದಲ್ಲಿ ಬರೀ ಒಂದು ಲಕ್ಷ ರೂಪಾಯಿ ತುಂಬಕ ಆ ಕುಟುಂಬದಿಂದ ಆಗಲಿಲ್ಲ. ಅವಳು ಇಡೀ ಸ್ಕೂಲ್ಗೆ ಫಸ್ಟ್ ರ್ಯಾಂಕು, ಸ್ಟೇಟಿಗೆನ ಐದನೇ ರ್ಯಾಂಕ್ ಇದ್ದಂಥ ವಿದ್ಯಾರ್ಥಿನಿ. ಅವಳ ತಂದೆ ಆಟೋ ಚಾಲಕ.
ನನಗೆ ದುಡ್ಡು ಕಟ್ಟಕ್ಕಾಗೋದಿಲ್ಲಮ್ಮ ಅಂತ ಹೇಳಿ ಆತ ನೆಗ್ಲೆಕ್ಟ್ ಮಾಡಿದ್ದಕ್ಕೆ ಆ ಹುಡುಗಿ ಸುಸೈಡ್ ಮಾಡ್ಕೊಂತ. ಇವತ್ತು ಅದೇ ವಿದ್ಯಾರ್ಥಿನಿ ಏನಾದರೂ ಕೇಲಿ ಸಂಸ್ಥೆಯಲ್ಲಿದ್ದರೆ ಅವಳ ಉನ್ನತ ಶಿಕ್ಷಣವನ್ನು ಫ್ರೀಯಾಗಿ ಕೊಡ್ತಾ ಇತ್ತು. ಆ ನಿಟ್ಟಿನಲ್ಲಿ ಡಾಕ್ಟರ್ ಪ್ರಭಾಕರನ್ನ ಕೋರೇಜಿಯವರು ಹಲವಾರು ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿಗೆ, ವಿದ್ಯಾರ್ಥಿಗಳ ಹಿತಾಸಕ್ತಿಗೆ ಅನುಗುಣವಾಗ್ತಕ್ಕಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿದ್ದಾರೆ.
ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು. ಕೆ ಎಲ್ ಇ ಸಂಸ್ಥೆಯ ಆರ್ ಎಲ್ ಎಸ್ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶಾಲಾ ಸಂಸತ್ತು ವಿವಿಧ ಸಂಘಗಳ ಉದ್ಘಾಟನಾ ಸಮಾರಂಭದ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಮೂಲಕ ಮಕ್ಕಳೇ ತಮ್ಮ ಜೀವನ ಉತ್ತಮವಾಗಿರಲಿ.